ಮಾಗಡಿ ಪಟ್ಟಣದ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ದೇವಾಲಯದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಸೇವಾ ಟ್ರಸ್ಟ್ ವತಿಯಿಂದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ಮೂರನೇ ಆರಾಧನಾ ಮಹೋತ್ಸವದ ಪ್ರಯುಕ್ತ ಬುಧವಾರವಾದ ಇಂದು ಮಧ್ಯಾರಾಧನೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಭಕ್ತರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಯಿತು. ಸಾವಿರಾರು ಭಕ್ತರು ಭಾಗವಹಿಸಿ ದೇವರ ದರ್ಶನ ಪಡೆದರು.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಮುನ್ನೂರ ಐವತ್ತ್ಮೂರನೇ ಆರಾಧನಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ. ನಿನ್ನೆ ಉತ್ತರಾರಾಧನೆ, ಇವತ್ತು ಮಧ್ಯಾರಾಧನೆ, ನಾಳೆ ಪೂರ್ವಾರಾಧನೆ, ಉತ್ತರಾರಾಧನೆ, ಮಧ್ಯಾರಾಧನೆ, ಈ ಕಾರ್ಯಕ್ರಮಗಳೆಲ್ಲ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಭಕ್ತಾದಿಗಳು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ದಯಮಾಡಿಸಿ ಈ ರಾಘವೇಂದ್ರ ಸ್ವಾಮಿಗಳವರ ಕೃಪೆಗೆ ಪಾತ್ರರಾಗಬೇಕಾಗಿ ತನ್ಮೂಲಕ ಪ್ರಾರ್ಥನೆ. ಈ ದಿವಸ ಮಧ್ಯಾರಾಧನೆ, ಮಧ್ಯಾರಾಧನೆ ರಾಘವೇಂದ್ರ ಸ್ವಾಮಿಗಳ ಮಧ್ಯಾರಾಧನೆ ಮಧ್ಯಾರಾಧನೆಯನ್ನು ನಡೆಸ್ತಾ ಇದ್ದೀವಿ. ರಥೋತ್ಸವ ಸುಮಾರು ಹತ್ತು ವರ್ಷದಿಂದ ರಥೋತ್ಸವ ಕಾರ್ಯಕ್ರಮ ಪ್ರಾಕಾರೋತ್ಸವ ನಡೀತಾ ಇದೆ. ಭಕ್ತಾದಿಗಳು ದಯಮಾಡಿಸಿ ಸ್ವಾಮಿಯವರ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ತನ್ಮೂಲಕ ಪ್ರಾರ್ಥನೆ.
ಕಾರ್ಯಕ್ರಮದ ಪ್ರಯುಕ್ತ ಏನೆಲ್ಲ ಕಾರ್ಯಕ್ರಮ ಇದೆ?
ಈ ದಿವಸ ಕಾರ್ಯಕ್ರಮ ಬೆಳಗ್ಗೆ ಸುಪ್ರಭಾತ ಸೇವೆ, ತದನಂತರ ನಿರ್ಮಾಲ್ಯ, ತದನಂತರ ಫಲಪಂಚಾಮೃತ ಅಭಿಷೇಕ, ಹಸ್ತೋದಕ ಕಾರ್ಯಕ್ರಮಗಳು ನಡೀತಾ ಇದೆ.
ವಿಶೇಷತೆ ಏನು ಇವತ್ತು?
ವಿಶೇಷಿತ ಮಧ್ಯಾರಾಧನೆ, ರಾಘವೇಂದ್ರ ಸ್ವಾಮಿಗಳು ಗುರು ರಾಘವೇಂದ್ರ ಮಧ್ಯಾರಾಧನೆ ಇವತ್ತು, ನಾಳೆ ಉತ್ತರಾರಾಧನೆ.
ಸುಮಾರು ಎಷ್ಟು ವರ್ಷಗಳಿಂದ ದೇವಸ್ಥಾನ ಇದೆ?
ಸುಮಾರು ಎಪ್ಪ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಈ ದೇವಸ್ಥಾನ ಪ್ರಾರಂಭ ಆಯಿತು ಮಠ. ಅಂದಿನಿಂದ ಇಂದಿನವರೆಗೂ ಕಾರ್ಯಕ್ರಮಗಳು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸಹಸ್ರಾರು ಭಕ್ತಾದಿಗಳಿಗೆ ಅನ್ನ ದಾಸೋಹ ಕಾರ್ಯಕ್ರಮಗಳು ನಡೆಸ್ತಾ ಇದ್ದೀವಿ.
ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಇದೇ ಮಾಗಡಿ ಟೌನ್ನಲ್ಲಿ ತಿರುಮಲೆ ರಸ್ತೆಯಲ್ಲಿರ್ತಕ್ಕಂಥ ಗುರು ರಾ ಇಷ್ಟಾರ್ಥ ಸಿದ್ಧಿ ರಾಯರ ಮಠದಲ್ಲಿ ಇವತ್ತು ಮುನ್ನೂರ ಐವತ್ತ್ಮೂರನೇ ವರ್ಷದ ಮಾ ರಾಯರ ಆರಾಧನಾ ಮಹೋತ್ಸವ ನಡೀತಾ ಇದೆ.
ಗುರು ರಾಘವೇಂದ್ರ
ಇದರ ಅಂಗವಾಗಿ ನಿನ್ನೆ ದಿನ ಅಂದರೆ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇದು
ಉತ್ತರಾರಾಧನೆ.
ಸಾಯಂಕಾಲ ಗೋ ಗೋಪೂಜೆ ಧಾನ್ಯ ಪೂಜೆ ಕಾರ್ಯಕ್ರಮ ನಡೆದು ಇವತ್ತು ನಿನ್ನೆ ಉತ್ತರಾರಾಧನೆ ಮುಗಿದಿದೆ. ಇವತ್ತು ಮಧ್ಯಾರಾಧನೆ ಪ್ರಯುಕ್ತ ಎಲ್ಲ ಕಾರ್ಯಕ್ರಮಗಳು ಬೆಳಗ್ಗೆ ನಿರ್ಮಾಲ್ಯ ಆಗಿದೆ, ಪಂಚಾಮೃತ ಆಗಿದೆ. ಇವಾಗ ತೀರ್ಥ ಪ್ರಸಾದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ನಾಳೆ ಉತ್ತರಾರಾಧನೆ ಇರೋದ್ರಿಂದ ನಾಳೆನೂ ಸಹ ಭಕ್ತಾದಿಗಳು ಆಗಮಿಸಿ ಈ ಒಂದು ರಾಯರ ಕೃಪೆಗೆ ಪಾತ್ರರಾಗಬೇಕಾಗಿ ಕೋರ್ತೇವೆ. ನಮ್ಮಲ್ಲಿ ಈ ಮೂರು ದಿನಗಳಿಂದಲೂ ಸುಮಾರಾಗಿ ಆರು ಸಾವಿರ ಜನಗಳಿಗೆ ತೀರ್ಥ ಪ್ರಸಾದಕ್ಕೆ ಅವಕಾಶ ಪ್ರತಿ ವರ್ಷವೂ ನಡೀತದೆ. ಇದೇ ರೀತಿ ಭಕ್ತಾದಿಗಳು ಇಲ್ಲಿ ಆಗಮಿಸಿ ನಮ್ಮ ರಾಯರ ಕೃಪೆಗೆ ಪಾತ್ರರಾಗಬೇಕಾಗಿ ಕೋರ್ತೇವೆ.